SD ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ಲೋಕಾಯುಕ್ತ ಎಸ್ಪಿ ಸಿದ್ದರಾಜು ಕಲಬುರಗಿ. ಮಾರಡಗಿ SA ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಾರಡಗಿ ಭೇಟಿ. ಲೋಕಾಯುಕ್ತ ಎಸ್ಪಿ ಸಿದ್ದರಾಜು ದಿಢೀರನೆ ಭೇಟಿ. ಮಾರಡಗಿ SA ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಬಿಸಿಯೂಟ ಸೇವಿಸಿ ಮಕ್ಕಳು ಅಸ್ವಸ್ಥಗೊಂಡರು. ಬಿಸಿಯೂಟ ಸೇವಿಸಿ ಮಕ್ಕಳು ಲೋಕಾಯುಕ್ತ ಎಸ್ಪಿ ಸಿದ್ದರಾಜು ಪರಿಶೀಲನೆ ಶಾಲೆಗೆ ದಿಢೀರನೆ ಭೇಟಿ. ಡಿವೈಎಸ್ಪಿ ಗೀತಾ ಬೇನಾಳ್, ಪೊಲೀಸರು ವಸಂತ್ ಬಸವರಾಜ್, ಶಿಕ್ಷಕರು ಸ್ಥಳದಲ್ಲಿದ್ದರು.
ಬಟ್ ಇವಾಗ ಈಗ ಈ ಮಕ್ಕಳು ಸ್ವಲ್ಪ ಬಂದವಲ್ರಿ, ಎಲ್ಲರೂ ಇಲ್ಲೇ ಕೂರ್ಸ್ಯಾರ. ಈಗ ಟೋಟಲ್ ಆಗಿರೋದು ಇಷ್ಟೇ ಮಂದಿ.
ಎರಡಾ? ನೀನು ಎಷ್ಟನೇ ಕ್ಲಾಸು? ನೀನು ಎರಡನೇ ಕ್ಲಾಸಾ? ನೀನು ಫಿಫ್ತಾ? ಇದ್ದೀನಿ. ಫೋಟೋಗ್ರಾಫ್ ಮಾಡು, ರಿಪೋರ್ಟ್ ಹಾಕೋಣ.
ಅಲ್ಲ, ಗುಲ್ಬರ್ಗ CS ಅವರು ನಿಮ್ಗೆ ಇಂಥ ಬಳೆ ತಗೋ ಅಂತ ಹೇಳ್ತಾರೆ. ಕಮಿಟಿ ಅವ್ರು ಎಲ್ಲರಿಗೂ ಏನೇ ಮಾಡಿದ್ರು ಒಳ್ಳೇದ್ ಮಾಡಿ ಅಂತಾನೆ ಹೇಳ್ತಾರೆ, ಒಳ್ಳೇದೇ ಸರ್ವಿಸ್ ಮಾಡ್ಕೊ ಅಂತ ಹೇಳ್ತಾರೆ. ನಿಮ್ಗೆ ಏನೋ ಬಿಟ್ಟು ಕೆಟ್ಟದ್ ಮಾಡ್ಕೊ ಅಂತ ಯಾರು ಹೇಳೋದಿಲ್ಲ.
ಅದೆಲ್ಲ ಫೋಟೋಗ್ರಾಫ್ ಮಾಡು ವಸಂತ ಸರ್. ಫೋಟೋಗ್ರಾಫ್ ಮಾಡು. ಈ ಬೇಳೆಕಾಳು ನೋಡಿ ಹಿಂಗಿದೆ. ತೀರಾ ವರ್ಸ್ಟ್ ಲೆವೆಲ್ ಇದೆ. ಮಕ್ಳಿಗೆ ಹೊಟ್ಟೆ ಒಳಗೆ ಏನಾಗುತ್ತೆ?
ಈಗ ಇದು ಶಿಫ್ಟ್ ಮಾಡಿರಲ್ರಿ, ಅದು ಸ್ವಚ್ಛ ಮಾಡ್ಸೋದು.
ನಿಮ್ಮದು ಇದು
8581.
85.
81.
ಎಷ್ಟು ವರ್ಷ?
ನಾನು 6-7.
ಡಾಕ್ಟರ್ ಸುರೇಶ್.
ರೀಸನ್ ಏನು?
ನಂಬರ್ ಕೊಡ್ತಾರೆ.
ಹೌದು, ನಮ್ಮ ಊರಿಗೆ ತಂದು ಕೊಡ್ತೀವಿ ಸರ್. THO ನಿನ್ನೆ ವಿಸಿಟ್ ಮಾಡಿಲ್ಲ
ಹಾಂ, ಫಸ್ಟ್ ಅವ್ರು ಅಲ್ಲೂ THO ಹತ್ರ ಹೋದ್ರಾ?
THO ಅಲ್ಲಿ ವಿಸಿಟ್ ಮಾಡಿದ್ರು.
ಹಾಂ, THO number. ತೀರಾ ವರ್ಸ್ಟ್ ಲೆವೆಲ್ ಇದೆ. ಮಕ್ಳಿಗೆ ಹೊಟ್ಟೆ ಒಳಗೆ ಏನಾಗುತ್ತೆ?
ಈಗ ಇದು ಶಿಫ್ಟ್ ಮಾಡಿರಲ್ರಿ, ಅದು ಸ್ವಚ್ಛ ಮಾಡ್ಸೋದು.